Hi all, welcome back to my new YouTube channel Ani Anand Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಈ ಒಂದು ವಿಡಿಯೋ ಬಂದು ಶನಿವಾರದ ವಿಡಿಯೋ ಆಗಿರುತ್ತೆ. ಪ್ಲೀಸ್ ಕೊನೆವರೆಗೂ ವಿಡಿಯೋ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಉತ್ತರ ಕೊಡ್ತೀನಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮ್ಮ ಮೊಬೈಲ್ಗೆ ಬರುತ್ತೆ. ಇವತ್ತು ವಾರ ಆಗಿರೋದ್ರಿಂದ, ಶನಿವಾರದ ವ್ಲಾಗ್ ಆಗಿರೋದ್ರಿಂದ ಪೂಜೆ ಎಲ್ಲ ಮುಗ್ದಿತ್ತು. ಮನೆಯಲ್ಲಿ ಮಾವಿನಹಣ್ಣು ಇದ್ದಿದ್ದರಿಂದ ಮಾವಿನ ಹಣ್ಣಿನ ಜ್ಯೂಸ್ ಮಾಡೋಣ ಅಂತ ಇಷ್ಟಪಟ್ಟಿದ್ದೆ. ಮತ್ತು ಇವತ್ತು ನನ್ನ ತಮ್ಮ ಕೂಡ ಮನೆಗೆ ಬಂದಿದ್ದ. ಸೊ ಮನೇಲಿ ಮಾವಿನ ಹಣ್ಣು ಇತ್ತಲ್ವಾ, ಸೊ ಹಾಗಾಗಿ ಮಾವಿನ ಹಣ್ಣಿನ ಜ್ಯೂಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಏನಿಲ್ಲ, ಟಿಫ್ ಎಲ್ಲರೂ ಮಾಡೋ ಥರನೇ ನಾನು ಕೂಡ ಒಂದು ಮಾವಿನ ಹಣ್ಣಿನ ಜ್ಯೂಸ್ ಸಿಂಪಲ್ಲಾಗಿ ಪಟಾಫಟ್ ಅಂತ ಮಾಡಿದ್ದೆ. ಸೊ ನನ್ನ ತಮ್ಮ ಬಂದಿದ್ದ, ನೋಡ್ತಾ ಇರ್ಬೋದು. ಇವನೇ ಅಂದರೆ ನಮ್ಮ ಅತ್ತೆ ಮಗ. ಅತ್ತೆ ಮಗ ಅಂದರೆ ನಮ್ಮಮ್ಮ ಅಲ್ವಾ, ಅವರ ಅಣ್ಣನ ಮಗ. ಸೊ ಇವನ ಹೆಸರು ಬಂದು ವಿವೇಕ್ ಅಂತ. ತುಂಬ ಅಂದರೆ ತುಂಬ ಕ್ಲೋಸ್ ಆಗಿದ್ದೀವಿ. ಎಲ್ಲ ವಿಚಾರಗಳು ವಿಷಯಗಳನ್ನು ಕೂಡ ಶೇರ್ ಮಾಡ್ಕೊಳ್ತೀವಿ. ಮತ್ತು ಏನಕ್ಕೆ ಬಂದಿದ್ದಂದರೆ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದೀನಲ್ವಾ, ಸೊ ಅದಕ್ಕೆ ಆಲ್ the best ಹೇಳೋಣ ಅಂತ ಬಂದಿದ್ದ ಇವನು. ಮತ್ತು ಹೆಂಗೆಲ್ಲ ಮಾಡ್ತೀಯಾ, ಕ್ಲಾರಿಟಿ ಎಲ್ಲ ನೀಟಾಗಿ ಕೊಡು, ಚೆನ್ನಾಗಿ ಮಾಡು, ಸ್ಕಿಪ್ ಮಾಡಬೇಡ ಯಾವುದೇ ಕಾರಣಕ್ಕೂ ಅಂತ ಎಲ್ಲ ಹೇಳೋದಕ್ಕೋಸ್ಕರ ಬಂದಿದ್ದ. ಸೊ ಹಿಂಗೆ ಮಾತಾಡ್ತಾ ಮಾತಾಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ತುಂಬ ಅಂದರೆ ತುಂಬ ಮಾತಾಡಿಕೊಂಡು ನಾವೂ ಕುತ್ಕೊಂಡಿದ್ವಿ. ಅಮ್ಮನೂ ಕೂಡ ಒಂಥರ ತುಂಬ ಚೆನ್ನಾಗಿ ಹೊಂದ್ಕೊತಾ ಇದ್ಲು. ಈಗ ಅಮ್ಮು ಹೇಗೆ ಅಂದರೆ, ಹೆಣ್ಮಕ್ಳು ಹತ್ರ ಹೋಗೋದು, ಹೆಂಗಸ್ರ ಹತ್ರ ಹೋಗೋದು ಅಷ್ಟಕ್ಕಷ್ಟೇ ಇರುತ್ತೆ. ಬಟ್ ಗಂಡು ಮಕ್ಕಳು ಮತ್ತು ಗಂಡಸರು ಅಂದರೆ ಅವಳಿಗೆ ಏನೋ ಒಂಥರ. ಸೊ ಹೊರ್ಟ್ಬಿಡ್ತಾಳೆ ಅವಳು. ಯಾರ ಹತ್ರ ತುಂಬ ಕ್ಲೋಸಾಗಿರ್ತಾಳೆ, ಮಾತುಕತೆ ಆಗಿರ್ಬೋದು, ಹೊಂದಾಣಿಕೆ ಇರ್ಬೋದು, ತುಂಬ ಚೆನ್ನಾಗಿ ಹೊಂದ್ಕೊಂಡ್ಬಿಡ್ತಾಳೆ. ಅದೇ ಯಾರಾದರೂ ಹೆಂಗಸ್ರುಗಳಾಗಲಿ, ನಮ್ಮಮ್ಮನೇ ಆಗಿರಲಿ, ಮನೆಗೇನಾದರೂ ಬಂದರೆ ಸೊ ಹೊಂದ್ಕೊಳ್ಳೋದಕ್ಕೆ ತುಂಬ ಅಂದರೆ ತುಂಬ ಟೈಮ್ ತೊಗೊತಾಳೆ, ಅಳ್ತಾಳೆ. ಯಾರ ಜೊತೆಯೂ ಜಾಸ್ತಿ ಅಡ್ಜಸ್ಟ್ ಆಗಲ್ಲ ಹೆಂಗಸ್ರ ಜೊತೆ. ಅದೇ ಗಂಡಸರು ಆದರೆ ಆಗಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಹೊಂದ್ಕೊಂಡ್ಬಿಡ್ತಾಳೆ ಅವ್ರ ಹತ್ರ. ಆಟ ಆಡೋದಾಗಿರಲಿ ಏನಿರಲಿ. ನಮ್ಮ ಮಾವ ಅಂದರೆ ಅವಳಿಗೆ ತುಂಬ ಅಂದರೆ ತುಂಬ ಇಷ್ಟ. ವಾಯ್ಸ್ ಕೇಳ್ತಿದ್ದಂಗೆ ಓಡೋಗ್ಬಿಡ್ತಾಳೆ ಕಿರ್ಚ್ಕೊಂಡು. ಸೊ ಅಂಥ ಹುಡುಗಿ ಅವಳು. ಒಂಥರ ತರಲೆ ತುಂಟಾಟ ಜಾಸ್ತಿ ಐತೆ. ನೋಡೋದಕ್ಕೆ ಮಾತ್ರ ಎಂಟು ತಿಂಗಳು, ಮಾಡೋ ಕೆಲಸ ಎಲ್ಲ ತುಂಬ ತುಂಬ ಜಾಸ್ತಿ ತ ವಯಸ್ಸಿರೋ ಹುಡುಗಿರ ಥರನೇ ತರಲೆ ಮಾಡ್ತಾಳೆ. ಈಗಿನ ಕಾಲದ ಮಕ್ಕಳು ಕೇಳಬೇಕಾ?
ಹೇಳೋದೇ ಬೇಡ ಅವ್ರದ್ದು. ಅವ್ರನ್ನ ಹಿಡಿಯೋದೇ ಒಂದು ದೊಡ್ಡ ಕೆಲಸ ಆಗೋಗ್ಬಿಡ್ತೈತೆ. ಅಷ್ಟೊಂದು ತುಂಬ ತುಂಟಿ ಆಗಿಬಿಟ್ಟಿದ್ದಾಳೆ ಇವಾಗ. ಚಿನ್ನಿ ಮಾತಾಡು, ನೀನು ಮಾತಾಡು, ಮಾತಾಡು, ಎಲ್ಲಿ ಮಾತಾಡು, ಏನು ಹಾನ ಹಾನ ಮಾತಾಡು, ಮಾತಾಡಲ್ವಾ? ಹಾಂ ಹಾಂ. ಏನಂದರೆ ಮಕ್ಕಳನ್ನ ನಮ್ಮ ಮನೇಲಿ ಸಾಕೋದು ತುಂಬ ಕಷ್ಟನೇ ಇರುತ್ತೆ. ಯಾಕಂದರೆ ನಾವು ಎರಡನೇ ಫ್ಲೋರಲ್ಲಿ ಇರೋದ್ರಿಂದ ಸೊ ಕೆಳಕ್ಕೆ ಹೋಗೋ ಚಾನ್ಸಸ್ ತುಂಬ ಇರುತ್ತೆ. ಮತ್ತು ಮುಂದೆ ಎಲ್ಲ ಪ್ಯಾಸೇಜ್ ಇದೆ. ಸೊ ಅಲ್ಲಿಯೂ ಕೂಡ ನಾವು ನೋಡ್ತಾ ಇರ್ಬೋದು, ವಿಡಿಯೋ ಸ್ಟಾರ್ಟಿಂಗಲ್ಲಿ ಎಲ್ಲ ಮೆಶ್ ಥರ ಕಟ್ಬಿಟ್ಟಿದ್ದೀವಿ. ಸೊ ಅದಕ್ಕೆಲ್ಲ ಮೆಶ್ ವರ್ಕ್ ಮಾಡಿಸ್ಬೇಕು. ಬಟ್ ಈಗ ಸೇಫ್ಟಿಯಾಗಿರಲಿ ಅಂತ ಎಲ್ಲ ಫುಲ್ ಹಾಗೆ ಮೆಶ್ ಕಟ್ಟಿದ್ದೀವಿ ಅಷ್ಟೇ. ಮತ್ತು ಮೆಟ್ಲು ಇಳಿಬೇಕಾದ್ರೂ ಅಷ್ಟೇ ಕೆಳಗಡೆ ಎಲ್ಲ ಬೇಗ ಬೇಗ ಹೊರ್ಟೋಗ್ಬಿಡುತ್ತಾರೆ. ಜಾಗನೂ ಕಮ್ಮಿನೇ ಇರೋದು ಮಕ್ಕಳು ಎಲ್ಲ ಆಟ ಆಡೋದಕ್ಕೋಸ್ಕರ. ಸೊ ನೋಡ್ಕೊಳ್ಳೋದು ಕೂಡ ತುಂಬ ಕಷ್ಟನೇ. ಮೇಲೆ ಮಾತ್ರ ಮಕ್ಕಳುಗಳ್ನ ಸಾಕೋದಕ್ಕೆ ಆಗೋದಿಲ್ಲ. ಸೊ ಒಂದು ಕಣ್ಣಿಂದ ಅಲ್ಲದೆ ಎರಡು ಕಣ್ಣಿಂದನೂ ಆಗೋದಿಲ್ಲ, ಅಷ್ಟು ಕೇರ್ಫುಲ್ಲಾಗಿ ನೋಡ್ಕೊಬೇಕು. ಅವನಿಗೂ ಕೂಡ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿರೋದಕ್ಕೋಸ್ಕರ ಅವನಿಗೂ ತುಂಬ ಖುಷಿ ಆಗೈತೆ. ಮಾಡು, ಬಿಡಬೇಡ, ಸ್ಕಿಪ್ ಮಾಡಬೇಡ, ಅಪ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ, ಬ್ಯಾಡ್ ಕಾಮೆಂಟ್ಸ್ ಇರುತ್ತೆ, ಮತ್ತು ಗುಡ್ ಕಾಮೆಂಟ್ಸ್ ಇರುತ್ತೆ, ಎಲ್ಲ ಇರುತ್ತೆ, ಮಾಡು, ಸ್ಕಿಪ್ ಮಾಡಬೇಡ, ಅದ್ರ ಮೇಲೆ ನಾವು ಸ್ಟ್ರಾಂಗಾಗಿ ನಿಂತ್ಕೊಬೇಕು ಅಂತ ಎಲ್ಲ ಹೇಳ್ತಾ ಇದ್ದ. ನಾನು ಕೂಡ ಹ್ಞೂ ಅಂದ್ಕೊಂಡು ಹಂಗೆ ಮಾತಾಡ್ತಾಯಿದ್ವಿ. ಈಕೆ ಈಗಲೂ ನಿಂತ್ಕೊತಿದ್ದಾಳೆ ಅಮ್ಮನೂ. ಇವಳಿಗೆ ಇವಾಗ ಹನ್ನೊಂದನೇ ತಾರೀಕು ಬಂದರೆ ಎಂಟು ತಿಂಗಳು ತುಂಬ ಒಂಬತ್ತು ತಿಂಗಳು ಬೀಳುತ್ತೆ. ಸೊ ಇವ್ರ ಬಗ್ಗೆನೂ ನಾನು ಪರಿಚಯ ವೀಡಿಯೋ ಮಾಡಬೇಕು, ನನ್ನ ಮಕ್ಕಳ ಬಗ್ಗೆನೂ ಅಂದ್ಕೊಂಡಿದ್ದೀನಿ. ಸೊ ನಾನು ಅವನು ಹೊರಟ, ಅಲ್ಲಿಂದ ಬೇಗನೆ ಬಂದಿದ್ದ ಹೊರಟ. ನಾನು ಫ್ರೆಶ್ ಅಪ್ ಎಲ್ಲ ಆಗಿ ಸ್ವಲ್ಪ ಬಟ್ಟೆಗಳೆಲ್ಲ ಇದ್ವು, ನಮ್ಮ ಅತ್ತೆ ಎಲ್ಲ ಮಡಚಿಟ್ಟಿದ್ರು. ಸೊ ನಾನು ಅದನ್ನೆಲ್ಲ ವಾರ್ಡ್ರೋಬಿಗೆ ಎತ್ತಿಡೋಣ ಅಂತ ಎಲ್ಲ ಎತ್ತಿಡ್ತಾಯಿದ್ದೆ. ಸೊ ಅವಳು ಮಲಗಿದ್ಲು ಅಷ್ಟೊತ್ತಲ್ಲಿ. ಸೊ ನಾನು ಅವಳು ಮಲಗಿದಾಗೆ ಎಲ್ಲ ಕೆಲಸಗಳ್ನು ಮಾಡ್ಕೊಂಬಿಡ್ಬೇಕು. ಎದ್ದರೆ ಯಾವ ಕೆಲಸನೂ ಮಾಡೋದಕ್ಕೆ ಬಿಡೋದಿಲ್ಲ. ನಾವು ಮಡಚಿಟ್ಟಂಗೆ ಅವಳೆಲ್ಲ ಎಳ್ದು ಎಳ್ದು ಬಿಸಾಕ್ತಾ ಇರ್ತಾಳೆ. ನನ್ನ ದೊಡ್ಡ ಮಗನೂ ಅಷ್ಟೇ, ಸಿಕ್ಕಾಪಟ್ಟೆ ತೀಟೆ ಅವನೂ, ತರಲೆ ತುಂಟಾಟ ಜಾಸ್ತಿ ಮಾಡ್ತಾರೆ. ಅವರಿದ್ದಾಗ ಯಾವ ಕೆಲಸನೂ ಕೂಡ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಸೊ ಇಲ್ದಿದ್ದಾಗ ಅವ್ರು ಮಲಗಿದಾಗ ಸೊ ನಾವು ಬೇಗ ಬೇಗ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡ್ಬಿಡ್ಬೇಕು. ಸೊ ಸ್ವಲ್ಪ ಬಟ್ಟೆ ಒಣಗಾಕೋದು ಕೂಡ ಇತ್ತು. ಸೊ ಮೇಲೆ ಬಂದಿದ್ದೆ ಟೆರೆಸ್ ಮೇಲೆ. ಸೊ ಇಲ್ಲಿ ಕಾಣ್ತಿದೆಯಲ್ವಾ, ಇದೆಲ್ಲ ಫುಲ್ಲು ಹಾಸ್ಟೆಲ್ಲು, ಬಾಯ್ ಹಾಸ್ಟೆಲ್ಲು. ನಮ್ಮ ಮನೆ ಮುಂದೆ ಫುಲ್ಲು ಒಳ್ಳೆ ಕೋಟೆ ಥರ ಐತೆ, ಏನೂ ಕಾಣೋದು ಇಲ್ಲ, ಮುಂದೆ ಏನು ವ್ಯೂನೂ ಕಾಣೋದಿಲ್ಲ. ಫುಲ್ ಮುಂದೆ ಎಲ್ಲ ಅದು ಅಷ್ಟು ದೂರಕ್ಕೂ ಕವರ್ ಮಾಡಿಬಿಟ್ಟಿದ್ದಾರೆ ಬಾಯ್ಸ್ ಹಾಸ್ಟೆಲ್ನ. ಮೇಲೆ ಬಂದೆ ನಾವೇನಿದ್ರು ನೋಡಬೇಕಾಗಿರೋದು. ಮತ್ತು ಎಲ್ಲ ಬಟ್ಟೆ ಹಾರಾಕಿದ್ದಾದಮೇಲೆ ಮತ್ತೆ ಬಂದ್ವಿ. ಸೊ ಇಲ್ಲಿ ಎಲ್ಲ ಫಾಟಲ್ಲಿ ನಾನು ಗಿಡಗಳ್ನ ಹಾಕಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಮಳೆಗಾಲ ಬೇರೆ, ನೀರು ಹಾಕೋ ಅವಶ್ಯಕತೆ ಏನಿರೋದಿಲ್ಲ. ಮನೆಯಲ್ಲಿ ಧನಿಯಾ ಪುಡಿ ಖಾಲಿಯಾಗಿರೋದ್ರಿಂದ ಧನಿಯಾ ಮಾಡಿಸಿದ್ವಿ. ಸೊ ಅದರಲ್ಲಿ ಒಂದು ಸ್ವಲ್ಪ ಬೀಜ ತೆಗೆದ್ಬಿಟ್ಟು ನಾನು ಈ ಥರ ಫಾಟಲ್ಲಿ ಹಾಕಿದ್ದೆ, ಬರುತ್ತೋ ಹೆಂಗೋ ಅನ್ನೋ ಡೌಟಲ್ಲಿ. ಸೊ ತುಂಬ ಚೆನ್ನಾಗಿ ಬಂದಿದೆ, ಪರವಾಗಿಲ್ಲ. ಇನ್ನೂ ಅಲ್ಲಲ್ಲೇ ಬರಬೇಕಿತ್ತು, ಬಂದಿಲ್ಲ.
ನನಗೆ ಈ ಥರ ಗಾರ್ಡ್ನಿಂಗ್ ಮಾಡೋದ್ರಲ್ಲಿ ತುಂಬ ಅಂದರೆ ತುಂಬ ಇಂಟ್ರೆಸ್ಟ್ ಇದೆ. ಏನಾದರೂ ಒಂದು ಗಿಡಗಳ್ನಾದರೂ ಸರಿ ಹಾಕಬೇಕು, ಅದು ಬರೋದನ್ನ ನೋಡಿ ಖುಷಿ ಪಡಬೇಕು. ಬ ಎಷ್ಟು ಚೆನ್ನಾಗಿ ಬರ್ತಾ ಇರ್ತವೆ ಅಂತ ಅಂದರೆ ಅದು ಹೇಳೋದಕ್ಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇದಾಗಿತ್ತು ಇವತ್ತಿನ ನನ್ನ ಫಸ್ಟು ಚಿಕ್ಕದಾದಂಥ ಪುಟ್ಟ video. Thanks for watching this video. ಎಲ್ಲರೂ ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತೀನಿ. Thank you so much.